ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ನಾವಿವತ್ತು ವಿಮ್ ಹಾಫ್ ವಿಧಾನದ ಬಗ್ಗೆ ಮಾತಾಡೋಣ.
ನಮಸ್ಕಾರ.
ಇದು ನಮ್ಮ ದೇಹದ ಆ ಸ್ವಯಂಚಾಲಿತ ವ್ಯವಸ್ಥೆಗಳನ್ನ, ಅಂದ್ರೆ ನಮ್ಮ ಕಂಟ್ರೋಲ್ನಲ್ಲಿಲ್ಲದ ಉಸಿರಾಟ, ಹಾರ್ಟ್ ಬೀಟ್ ಇಂಥ ವಿಷಯಗಳನ್ನ ಮತ್ತೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಪ್ರಜ್ಞಾಪೂರ್ವಕವಾಗಿ ಕಂಟ್ರೋಲ್ ಮಾಡೋಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ.
ಹೌದು.
ನಮ್ಮ ಇವತ್ತಿನ ಮಾಹಿತಿ ವಿಮ್ ಹಾಫ್ ಅವರ ಜೊತೆಗಿನ ಒಂದು ಸಂಭಾಷಣೆಯ ಆಯ್ದ ಭಾಗಗಳಿಂದ ಬಂದಿದೆ. ನಮ್ಮ ಗುರಿ ಏನಂದ್ರೆ ದೇಹದ ಮೇಲೆ ಹೆಚ್ಚು ಹಿಡಿತ ಸಾಧಿಸಿ ಸ್ಟ್ರೆಸ್, ಆತಂಕ ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಸಾಧ್ಯ ಅಂತ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ.
ನಮ್ಮ ದೇಹದ ಆ ಆಟೋಪೈಲಟ್ ಸಿಸ್ಟಮನ್ನ ನಾವೇ ಕಂಟ್ರೋಲ್ ಮಾಡಬಹುದು ಅನ್ನೋದೇ ಒಂಥರ ಕುತೂಹಲಕಾರಿ ವಿಷಯ ಅಲ್ವಾ?
ಖಂಡಿತವಾಗ್ಲೂ. ಈಗಿನ ಕಾಲದಲ್ಲಿ ನೋಡಿ, ಎಲ್ಲರಿಗೂ ಒತ್ತಡ, ಆತಂಕ ಮತ್ತೆ ಈ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಿವೆ.
ಹೌದು ಹೌದು.
ಹೀಗಿರುವಾಗ ನಮ್ಮ ದೇಹದ ಒಳಗೆ ಇರುವ ಶಕ್ತಿಯನ್ನ, ಆ ಹೀಲಿಂಗ್ ಪವರನ್ನ ಅನ್ಲಾಕ್ ಮಾಡೋ ವಿಧಾನಗಳು ಬಹಳ ಮುಖ್ಯ ಆಗ್ತವೆ.
ಹ್ಮ್
ವಿಮ್ ಹಾಫ್ ವಿಧಾನದಲ್ಲಿ ಮುಖ್ಯವಾಗಿ ಮೂರು ಸಿಂಪಲ್ ಪಿಲ್ಲರ್ಸ್ ಇವೆ. ಒಂದು, ವಿಶೇಷ ಉಸಿರಾಟದ ಟೆಕ್ನಿಕ್.
ಓಕೆ.
ಎರಡನೇದು ಕೋಲ್ಡ್ ಎಕ್ಸ್ಪೋಜರ್, ಅಂದ್ರೆ ಶೀತಕ್ಕೆ ದೇಹವನ್ನ ಒಡ್ಡೋದು.
ಶೀತಕ್ಕೆ, ಓ.
ಮತ್ತೆ ಮೂರನೇದು ಕಮಿಟ್ಮೆಂಟ್, ಅಂದ್ರೆ ಇದನ್ನ ಬಿಡದೆ ಮಾಡೋದು.
ಓಕೆ ಓಕೆ ಇದರ ಟೆಕ್ನಿಕ್ಸ್ ತುಂಬಾ ಸಿಂಪಲ್ ಅಂತ ಕೂಡ ಕೇಳಿದ್ದೀನಿ.
ಹೌದು, ಆಶ್ಚರ್ಯ ಅಂದ್ರೆ ಅದೇ.
ಉದಾಹರಣೆಗೆ ಸುಮಾರು ಮೂವತ್ತು ಸಲ ಡೀಪ್ ಆಗಿ ಉಸಿರು ತಗೊಂಡು ಫೋರ್ಸ್ ಆಗಿ ಹೊರಗೆ ಬಿಡೋದು.
ಹ್ಮ್
ಆಮೇಲೆ ಉಸಿರನ್ನ ಪೂರ್ತಿ ಹೊರ ಹಾಕಿ ಎಷ್ಟು ಹೊತ್ತು ಸಾಧ್ಯವೋ ಅಷ್ಟು ಹೊತ್ತು ಹೋಲ್ಡ್ ಮಾಡೋದು.
ಸರಿ.
ತಣ್ಣೀರು ಸ್ನಾನ, ಐಸ್ ಬಾತ್ ಕೂಡ ಇದರ ಭಾಗ ಅಂತ ಹೇಳಿದ್ರಿ.
ಹೌದು.
ವಿಮ್ ಹಾಫ್ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಈ ಉಸಿರಾಟದ ಟೆಕ್ನಿಕ್ ಮಾಡಿದ್ಮೇಲೆ ಒಬ್ಬ ವ್ಯಕ್ತಿ ಹದಿನೈದು ಪುಷಪ್ಸ್ ಬದ್ದು ಹೌದು, ನಲ್ವತ್ತು.
ಫಾರ್ಟಿ ಪುಷಪ್ಸ್.
ಅದು ಹೇಗೆ ಸಾಧ್ಯ ಆಗುತ್ತೆ? ಇದರ ಹಿಂದಿನ ಸೈನ್ಸ್ ಏನು?
ಇದರ ಹಿಂದೆ ಇರೋ ವಿಜ್ಞಾನವೇ ಬಹಳ ಇಂಟ್ರೆಸ್ಟಿಂಗ್. ನೋಡಿ, ಈ ಟೆಕ್ನಿಕ್ಸ್ ನಮ್ಮ ಆಟೋನೋಮಿಕ್ ನರ್ವಸ್ ಸಿಸ್ಟಮ್, ಅಂದ್ರೆ ನೀವು ಹೇಳಿದ ಆ ಆಟೋಪೈಲಟ್ ಸಿಸ್ಟಮ್, ಮತ್ತೆ ಇಮ್ಯೂನ್ ಸಿಸ್ಟಮ್ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ.
ಹ್ಮ್ ಹ್ಮ್
ಮುಖ್ಯವಾಗಿ ದೇಹದಲ್ಲಿ ಇನ್ಫ್ಲಮೇಷನ್, ಅಂದ್ರೆ ಅನಗತ್ಯ ಉರಿಯೂತ ಅಥವಾ ಊತವನ್ನ ಕಡಿಮೆ ಮಾಡುತ್ತೆ.
ಓ, ಇನ್ಫ್ಲಮೇಷನ್ ಕಡಿಮೆ ಆಗುತ್ತಾ?
ಹೌದು. ಒಂದು ಸೈಂಟಿಫಿಕ್ ಸ್ಟಡಿಲಿ ಈ ವಿಧಾನ ಪ್ರಾಕ್ಟೀಸ್ ಮಾಡಿದವ್ರಿಗೆ ಒಂದು ಬ್ಯಾಕ್ಟೀರಿಯಾ ಇಂಜೆಕ್ಟ್ ಮಾಡಿದ್ರು. ಆದ್ರೂ ಅವ್ರಿಗೆ ಸಾಮಾನ್ಯವಾಗಿ ಬರೋ ಜ್ವರ, ನಡುಕದ ಲಕ್ಷಣಗಳು ಬಹಳ ಕಡಿಮೆ ಇತ್ತು.
ಓ ವಾವ್.
ಬೇಸಿಕಲಿ ಈ ಪ್ರೋಸೆಸ್ ದೇಹದಲ್ಲಿರೋ ಬಯೋಕೆಮಿಕಲ್ ವೇಸ್ಟ್ ಅನ್ನ ಕ್ಲೀನ್ ಮಾಡೋಕ್ಕೆ, ಅಡ್ರಿನಾಲಿನ್ ಲೆವೆಲ್ಸ್ ಅನ್ನ ಸೇಫ್ ಆಗಿ ಜಾಸ್ತಿ ಮಾಡೋಕ್ಕೆ, ಮತ್ತೆ ನಮ್ಮ ಇಮೋಷನ್ಸ್ ಅನ್ನ ಮ್ಯಾನೇಜ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಓಕೆ.
ಅಂಡ್ ಇದನ್ನ ಕಲಿಯೋಕೆ ಜಾಸ್ತಿ ಸಮಯ ಬೇಕಿಲ್ಲ, ಕೆಲವೇ ನಿಮಿಷಗಳಲ್ಲಿ ಕಲಿಬೋದು.
ಕೆಲವೇ ನಿಮಿಷಗಳಲ್ಲಿ? ಹಾಗಾದ್ರೆ ಇದರ ಬೆನಿಫಿಟ್ಸ್ ಲಿಸ್ಟ್ ದೊಡ್ಡದಿರ್ಬೇಕಲ್ಲ.
ಕಡಿಮೆ ಇನ್ಫ್ಲಮೇಷನ್, ಹೆಚ್ಚು ಎನರ್ಜಿ, ಎಮೋಷನಲ್ ಕಂಟ್ರೋಲ್, ಆತಂಕ ಕಡಿಮೆ ಆಗೋದು, ಫಿಸಿಕಲ್ ಸ್ಟ್ರೆಂತ್ ಜಾಸ್ತಿ ಆಗೋದು, ಚೆನ್ನಾಗ್ ನಿದ್ದೆ ಬರೋದು, ಸ್ಟ್ರೆಸ್ ಹ್ಯಾಂಡಲ್ ಮಾಡೋ ಕೆಪಾಸಿಟಿ, ಇಷ್ಟೆಲ್ಲ ಇದ್ಯಾ?
ಹೌದು ಹೌದು ಹೌದು. ಕಾರ್ಪೊರೇಟ್ ವರ್ಲ್ಡ್ನಲ್ಲಿ ಕೂಡ ಒಂದು ಸ್ಟಡಿ ಮಾಡಿದ್ದಾರೆ.
ಹೌದಾ?
ಅದರಲ್ಲಿ ಇದು ರೆಗ್ಯುಲರ್ ಮೆಡಿಟೇಷನ್ ಅಥವಾ ಮೈಂಡ್ಫುಲ್ನೆಸ್ಗಿಂತ ಕೂಡ ಜಾಸ್ತಿ ಸ್ಟ್ರೆಸ್ ರೆಸಿಲಿಯನ್ಸ್, ಅಂದ್ರೆ ಒತ್ತಡ ತಡೆಯೋ ಶಕ್ತಿ, ಕಾಗ್ನಿಟಿವ್ ಅವೇರ್ನೆಸ್ ಮತ್ತೆ ಟೀಮ್ನಲ್ಲಿ ನಂಬಿಕೆ ಜಾಸ್ತಿ ಮಾಡಿದೆ ಅಂತ ಕಂಡುಬಂದಿದೆ.
ಇಂಟ್ರೆಸ್ಟಿಂಗ್. ಆದ್ರೆ ಇದು ಹೇಗೆ ವರ್ಕ್ ಆಗುತ್ತೆ? ಏನಿದರ ಮೆಕ್ಯಾನಿಸಮ್?
ಒಳ್ಳೆ ಪ್ರಶ್ನೆ. ಹೇಗೆ ಅಂದ್ರೆ, ಆ ಬ್ರೀದಿಂಗ್ ಟೆಕ್ನಿಕ್ ಇದೆಯಲ್ಲ, ಅದು ರಕ್ತದ ಕೆಮಿಸ್ಟ್ರಿಯನ್ನ ಸ್ವಲ್ಪ ಬದಲಾಯಿಸುತ್ತೆ. ಅದನ್ನ ಹೆಚ್ಚು ಆಲ್ಕಲೈನ್ ಮಾಡುತ್ತೆ, ಅಂದ್ರೆ ಕಡಿಮೆ ಆಸಿಡಿಕ್.
Okay, alkaline.
ನೀವು ಉಸಿಲನ್ನ ಹೋಲ್ಡ್ ಮಾಡಿದಾಗ ಬ್ರೈನ್ ಸ್ಟೆಮ್, ಅಂದ್ರೆ ಮೆದುಳಿನ ಒಂದು ಭಾಗ, ಅಡ್ರಿನಲ್ ಆಕ್ಸೆಸ್ ಅನ್ನ ಸ್ಟಿಮ್ಯುಲೇಟ್ ಮಾಡಿ ಅಡ್ರಿನಾಲಿನ್ ರಿಲೀಸ್ ಮಾಡುತ್ತೆ.
ಆ ಅಡ್ರಿನಾಲಿನ್ ರಶ್.
ಹೌದು. ಇದು ತಕ್ಷಣಕ್ಕೆ ಎನರ್ಜಿ ಕೊಡುತ್ತೆ ಮತ್ತು ಬ್ರೈನ್ ಮತ್ತೆ ಹಾರ್ಟಿಗೆ ಬ್ಲಡ್ ಫ್ಲೋನ ಐದು ಪಟ್ಟು ಜಾಸ್ತಿ ಮಾಡಿ ದೇಹವನ್ನ ಕ್ಲೀನ್ ಮಾಡುತ್ತೆ.
ಐದು ಪಟ್ಟು!
ಇನ್ನು ಕೋಲ್ಡ್, ಅಂದ್ರೆ ಶೀತದ ಎಕ್ಸ್ಪೋಜರ್, ಅದು ನಮ್ಮ ಗಮನವನ್ನ ಒಳಗಿನಿಂದ ಒಳಗಿನ ಸಂವೇದನೆಗಳ ಕಡೆಗೆ, ಅಂದ್ರೆ ಇಂಟರೋಸೆಪ್ಟಿವ್ ಅವೇರ್ನೆಸ್ ಕಡೆಗೆ ಸೆಳೆಯುತ್ತೆ. ನಮ್ಮ ವಿಲ್ ಪವರನ್ನ ಜಾಗೃತಗೊಳಿಸುತ್ತೆ.
ಓ, ಸರಿ ಸರಿ. ಇನ್ನು ಮೂರನೇ ಪಿಲ್ಲರ್ ಹೇಳಿದ್ರಿ, ಕಮಿಟ್ಮೆಂಟ್. ಅಂದ್ರೆ ಇದನ್ನ ಕಂಟಿನ್ಯೂಸ್ ಆಗಿ ಮಾಡ್ಬೇಕು.
ಎಕ್ಸಾಕ್ಟ್ಲಿ.
ಅದರಲ್ಲೂ ಆ ಶೀತದ ಆರಂಭದ ಕಷ್ಟವನ್ನ ದಾಟಿ ಮುಂದುವರಿಯೋದು ಮುಖ್ಯ ಅನ್ಸುತ್ತೆ.
ಖಂಡಿತ.
ವಿಮ್ ಹಾಫ್ ಒಂದ್ ಮಾತು ಹೇಳ್ತಾರೆ, ಒಳ್ಳೆಯ ವಿಷಯಗಳು ಅನುಭವಿಸಿದ ನಂತರ ಚೆನ್ನಾಗನ್ಸುತ್ತೆ, ಕೆಟ್ಟ ವಿಷಯಗಳು ಮೊದಲು ಚೆನ್ನಾಗನ್ಸುತ್ತೆ.
ಹೌದು, ಎಷ್ಟು ನಿಜ ಅಲ್ವಾ?
ಯಾವಾಗ್ಲೂ ಕಂಫರ್ಟ್ ಝೋನ್ನಲ್ಲೇ ಇರೋಕ್ ನೋಡಿದ್ರೆ ಲಾಂಗ್ ಟರ್ಮ್ನಲ್ಲಿ ಕಷ್ಟ ಅಂತ.
ಅದೇ ಅದೇ. ಆ ಆರಂಭದ ಡಿಸ್ಕಂಫರ್ಟ್ ಇದೆಯಲ್ಲ, ಅದೇ ನಮ್ಮ ಸಿಸ್ಟಮ್ಸ್ ಅನ್ನ ಸ್ಟ್ರಾಂಗ್ ಮಾಡೋಕೆ ಬೇಕಾದ ಕಾನ್ಶಿಯಸ್ ಸ್ಟ್ರೆಸ್.
ಹ್ಮ್ ಪ್ರಜ್ಞಾಪೂರ್ವಕ ಒತ್ತಡ.
ಹ್ಮ್ ವಿಮ್ ಹಾಫ್ ಅವರ ಸ್ವಂತ ಅನುಭವವನ್ನೇ ನೋಡಿ. ಶೀತದಿಂದಾಗಿ ಅವರ ಮನಸ್ಸಿನ ನಿರಂತರ ಗದ್ದಲ, ಆ ಚಾಟರ್ ನಿಂತೋಯ್ತಂತೆ.
ಮೈಂಡ್ ಸೈಲೆಂಟ್ ಆಯ್ತಾ?
ಹೌದು, ದೇಹ ಮತ್ತು ಮನಸ್ಸಿನ ನಡುವೆ ಒಂದು ಡೀಪ್ ಕನೆಕ್ಷನ್ ಬಂತು ಅಂತಾರೆ. ಇದು ವಿಲ್ ಪವರನ್ನ ಬೆಳೆಸುತ್ತೆ. ಇದೇ ಶಕ್ತಿ ಇಟ್ಕೊಂಡು ಅವರು ಕಿಲಿಮಂಜಾರೋ ಪರ್ವತವನ್ನ ಕೇವಲ ಶಾರ್ಟ್ಸ್ ಹಾಕೊಂಡು ರೆಕಾರ್ಡ್ ಟೈಮಲ್ಲಿ ಏರಿದ್ದು.
ಹೌದು, ಅದ್ ಕೇಳಿದಿನಿ. ನಂಬೋಕೆ ಕಷ್ಟ.
ಹೌದು.
ಹಾಗಂತ ವಿಮ್ ಹಾಫ್ ಇದನ್ನ ಬರೀ ಫಿಸಿಕಲ್ ಹೆಲ್ತ್ಗೆ ಮಾತ್ರ ಸೀಮಿತ ಮಾಡಲ್ಲ ಅನ್ಸುತ್ತೆ.
ಇಲ್ಲ, ಖಂಡಿತ ಇಲ್ಲ.
ಇದನ್ನ ಲೈಫಿನ ಪರ್ಪಸ್ ಕಂಡ್ಹಿಡಿಯೋಕೆ, ಒಂದ್ ರೀತಿ ಯೂನಿವರ್ಸಲ್ ಲವ್ ಅಥವಾ ನಮ್ಮ ಒಳಗಿನ ಶಕ್ತಿಯ ಜೊತೆ ಕನೆಕ್ಟ್ ಆಗೋಕೆ, ಮೈಂಡ್ನ ನಾಯ್ಸನ್ನ ಮೀರಿ ನಿಲ್ಲೋಕೆ ಒಂದು ದಾರಿ ಅಂತ ಕೂಡ ನೋಡ್ತಾರೆ.
ಕರೆಕ್ಟ್. ಇದು ಯಾವುದೇ ರಿಲಿಜನ್ ಬಗ್ಗೆ ಅಲ್ಲ. ಇದು ನಮ್ಮ ಇನ್ನರ್ ಸ್ಟ್ರೆಂತ್, ಆಟೋನಾಮಿ ಅಂದ್ರೆ ಸ್ವಯಂ ನಿರ್ವಹಣೆ, ಮತ್ತು ನಮ್ಮ ದೇಹ ನಮ್ಮ ಮಾತು ಕೇಳುತ್ತೆ ಅನ್ನೋ ಅರಿವು, ಆ ಇಂಟೆನ್ಷನ್, ಅದನ್ನ ಕಂಡುಹಿಡಿಯೋ ಬಗ್ಗೆ.
ಹ್ಮ್
ದೀರ್ಘಕಾಲದ ದುಃಖ ಅಥವಾ ನೆಗೆಟಿವ್ ಇಮೋಷನಲ್ ಪ್ಯಾಟರ್ನ್ಸ್ ಅನ್ನ ಬ್ರೇಕ್ ಮಾಡೋ ಶಕ್ತಿ ಕೂಡ ಇದರಲ್ಲಿದೆ ಅಂತ ನಂಬಲಾಗುತ್ತೆ.
ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ವಿಮ್ ಹಾಫ್ ವಿಧಾನ ಅನ್ನೋದು ಸಿಂಪಲ್ ಆದ ಉಸಿರಾಟ ಮತ್ತೆ ಶೀತದ ಟೆಕ್ನಿಕ್ಸ್ ಮೂಲಕ ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ಒಳ್ಳೆ ಕಂಟ್ರೋಲ್ ತಂದುಕೊಟ್ಟು ಹೆಲ್ತ್, ರೆಸಿಲಿಯನ್ಸ್ ಅಂದ್ರೆ ಚೇತರಿಕೆ ಶಕ್ತಿ ಮತ್ತೆ ನಮ್ಮ ಜೊತೆ ನಾವೇ ಒಂದು ಆಳವಾದ ಸಂಪರ್ಕವನ್ನ ಕಂಡುಕೊಳ್ಳೋಕೆ ಸಹಾಯ ಮಾಡುತ್ತೆ.
ಹೌದು.
ಮುಖ್ಯವಾಗಿ ಇದು ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದಾದ ಒಂದು ಟೂಲ್.
ಎಕ್ಸಾಕ್ಟ್ಲಿ, ಎಲ್ರಿಗೂ ಲಭ್ಯವಿರೋ ಒಂದು ವಿಧಾನ.
ಹ್ಮ್.
ಇಷ್ಟು ಸಿಂಪಲ್, ಅಷ್ಟು ಈಸಿಯಾಗಿ ಸಿಗೋ ಟೆಕ್ನಿಕ್ಸ್ ಇಷ್ಟೊಂದು ಪವರನ್ನ ಅನ್ಲಾಕ್ ಮಾಡ್ಬೋದಾದ್ರೆ, ನಮ್ಮೊಳಗೆ ಇನ್ನೂ ಎಂಥೆಂಥ ಅನ್ಎಕ್ಸ್ಪ್ಲೋರ್ಡ್ ಕೆಪಾಸಿಟಿಗಳು ಸರಿಯಾದ ಕೀಲಿಗಾಗಿ ಅಥವಾ ನಮ್ಮ ಕಾನ್ಷಿಯಸ್ ಎಫರ್ಟ್ಗಾಗಿ ಕಾಯ್ತಾ ಇರ್ಬೋದು ಅಲ್ವಾ?
ಹೌದು.
ಇದೊಂದು ನಾವು ಯೋಚನೆ ಮಾಡಬೇಕಾದ ವಿಷಯ.